ಹಾಯ್, ಹಲೋ, ನಮಸ್ಕಾರ, welcome to Malenadu SaviRuchi. ಈ ವಿಡಿಯೋದಲ್ಲಿ ನಾನಿವತ್ತು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಚಿತ್ರಾನ್ನದ ಗೊಜ್ಜನ್ನು ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಚಿತ್ರಾನ್ನದ ಚಿತ್ರಾನ್ನದ ಗೊಜ್ಜು ಮನೇಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ದಾಗ, ಪೂಜೆ ಈ ಥರದ್ದೆಲ್ಲ ಇದ್ದಾಗ ಮಾಡ್ಕೋಬಹುದಾದಂಥ ಚಿತ್ರಾನ್ನದ ಗೊಜ್ಜು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಒಲೆ ಮೇಲೆ ದಪ್ಪ ತಳದ ಕಡಾಯಿಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಲೀಟ್ರಷ್ಟು ಅಡುಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಕಾದಿರೋ ಎಣ್ಣೆಗೆ ನಂತರ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಾದ್ಮೇಲೆ ಒಂದು ನೂರು ಗ್ರಾಮಷ್ಟು ಶೇಂಗಾನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಶೇಂಗಾ ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಶೇಂಗಾ ಬೀಜಕ್ಕೆ ಮಧ್ಯದಲ್ಲಿ ಒಂದು ಚಿಕ್ಕ ಕ್ರ್ಯಾಕ್ ಬರುತ್ತೆ. ಇದೆಲ್ಲ ಮಾಡುವಾಗ ಒಲೆ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಈ ರೀತಿ ಆದಾಗ ಚೆನ್ನಾಗಿ ಶೇಂಗಾ ಫ್ರೈ ಆಗಾದ್ಮೇಲೆ ನಾವು ಇದಕ್ಕೆ ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪು, ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಆಗಾದ್ಮೇಲೆ ಇಲ್ಲಿ ನಾವು ಶೇಂಗಾ ಮತ್ತು ಕಡಲೆಬೇಳೆನ ಆದಷ್ಟು ಈ ಒಗ್ಗರಣೆಯಿಂದ ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ತೆಗಿತಾ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸಂಪೂರ್ಣವಾಗಿ ನಮಗೆ ಸಪ್ರೇಟ್ ಮಾಡೋಕ್ಕಾಗದೇ ಇದ್ದರೂ ಎಷ್ಟಾಗುತ್ತೋ ಅಷ್ಟು ಶೇಂಗಾ ಮತ್ತು ಕಡಲೆಬೇಳೆನ ಈ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೋಬೇಕು. ಯಾಕಂದರೆ ನಾವು ನೆಕ್ಸ್ಟ್ ಹಾಕೋ ಐಟಮಿಂದ ಈ ಶೇಂಗಾ ಒಗ್ಗರಣೆಯಲ್ಲೇ ಇದ್ದರೆ ಮೆತ್ತಗಾಗುತ್ತೆ. ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಒಂದು ಐವತ್ತು ಗ್ರಾಮಷ್ಟು ಬೆಳ್ಳುಳ್ಳಿನ ತೊಗೊಂಡು, ಸಿಪ್ಪೆ ಸುಲಿದಿರೋಂಥ ಬೆಳ್ಳುಳ್ಳಿ ತೊಗೊಂಡು ಖಾರಕ್ಕೆ ಬೇಕಾಗಿರೋಷ್ಟು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಇದೇ ಒಗ್ಗರಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಒಲೆ ಉರಿ ಮಧ್ಯಮ ಉರಿಲಿರಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ರೆ ಇದನ್ನು ಹಾಕಿದಾಗ ಮನೆಯೆಲ್ಲ ಘಾಟ್ ಆಗಿಬಿಡುತ್ತೆ. ಮಧ್ಯಮ ಉರಿಲಿ ಇಟ್ಕೊಂಡು ನಾವು ಇದನ್ನು ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಇದೆ ಇದು. ಇದನ್ನು ಸಣ್ಣದಾಗಿ ಹೆಚ್ಚಿ ಇದೇ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಯ್ತಾ ಇದ್ದ ಹಾಗೆ ನಾವು ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಅರಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಚಿತ್ರಾನ್ನಕ್ಕೆ ಒಳ್ಳೆ ಕಲರ್ ಕೊಡುತ್ತೆ. ಒಳ್ಳೆ ಕ್ವಾಲಿಟಿ ಅರಶಿನ ಪುಡಿನ ಅಡುಗೆಗೆ ಬಳಸಬೇಕು. ಮುಖ್ಯವಾಗಿ ಆರ್ಗ್ಯಾನಿಕ್ ಅರಶಿನ ಪುಡಿನ ಬಳಸೋದು ತುಂಬ ಇಂಪಾರ್ಟೆಂಟು. ನಾವು ಯಾವ್ದಾದ್ರು ಲೋಕಲ್ ಬ್ರ್ಯಾಂಡ್ಗಳೆಲ್ಲ ತೊಗೊಬಂದರೆ ಆ ಅರಶಿನ ಪುಡಿಲಿ ಅರ್ಧಕ್ಕರ್ಧ ಕಲರನ್ನೇ ಮಿಕ್ಸ್ ಮಾಡಿರ್ತಾರೆ. ಆ ಅರಶಿನ ಪುಡಿಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ನಾವು ಒಳ್ಳೆ ಪರಿಶುದ್ಧವಾದ ಅರಶಿನ ಪುಡಿನ ಬಳಸೋದು ತುಂಬ ಮುಖ್ಯ. ನಿಮ್ಮ ಅಡುಗೆ ಮನೆಯಲ್ಲಿ ಪರಿಶುದ್ಧವಾಗಿರುವಂಥ ಅರಶಿನ ಪುಡಿ ಇರೋ ಥರ ನೋಡ್ಕೊಳ್ಳಿ. ನಾನಿಲ್ಲಿ ಇವಾಗ ಒಂದೊಂದು ನಾಲ್ಕರಿಂದ ಐದು ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೆಟೊ ಹಣ್ಣನ್ನು ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಎಣ್ಣೆ ಮತ್ತು ಒಗ್ಗರಣೆ ಸಪ್ರೇಟ್ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ಇದನ್ನು ತುಂಬ ಚೆನ್ನಾಗಿ ಬೇಯಿಸಬೇಕು. ಒಲೆ ಉರಿ ಮಧ್ಯಮ ಉರಿಲೇ ಇರಬೇಕು. ಈಗ ನಾನು ಒಗ್ಗರಣೆಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಐದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ಇದು ಒಂದು ಮೂವತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಜನ ತಿನ್ನಬಹುದಾದಂಥ ಚಿತ್ರಾನ್ನದ ಒಗ್ಗರಣೆ. ನಾನು ಇದಕ್ಕೆ ಒಂದು ಬೌಲ್ ಫುಲ್ಲಷ್ಟು ಹುಣಸೆ ಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಆ ಹುಣಸೆ ಹಣ್ಣಿನ ರಸ ಜಾಸ್ತಿ ಇದ್ದಷ್ಟು ಚಿತ್ರಾನ್ನ ಟೇಸ್ಟಿಯಾಗಿರುತ್ತೆ. ನಾವು ಮನೇಲಿ ಮಾಡೋ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಈ ರೀತಿ ಒಗ್ಗರಣೆನ ಮಾಡಿಟ್ಕೊಂಡ್ರೆ ಇಮಿಡಿಯೇಟಾಗಿ ಅನ್ನ ಮಾಡಿ ಕಲಿಸ್ಕೋಬೋದು. ಮತ್ತು ಅನ್ನ ಮಾಡುವಾಗಲೂ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಚಿತ್ರಾನ್ನಕ್ಕೆ ಉಪ್ಪನ್ನ ಮಿಕ್ಸ್ ಮಾಡೋದು ಕಷ್ಟ ಆಗಲ್ಲ.
ಈಗ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಈ ರೀತಿ ಎಣ್ಣೆ ಮತ್ತು ನಾವು ಹಾಕಿರುವಂಥ ಈರುಳ್ಳಿ ಟೊಮೆಟೊ ಎಲ್ಲ ಸಪ್ರೇಟ್ ಆಗ್ತಾ ಇದೆ. ಎಣ್ಣೆ ಸಪ್ರೇಟಾಗಿ ಬೇಯ್ತಾ ಇರೋದು ಇಂಥ ಹಂತಕ್ಕೆ ಬಂದಾಗ ಈ ಒಗ್ಗರಣೆ ರೆಡಿಯಾಗಿದೆ ಅಂತ ಅರ್ಥ. ಈಗ ನಾನಿಲ್ಲಿ ವೈಟ್ ರೈಸನ್ನು ತೊಗೊಂಡಿದ್ದೀನಿ. ಈ ಅನ್ನನ ಅನ್ನನ ಉದುದುರಾಗಿ ಮಾಡ್ಕೋಬೇಕು. ಮೇಯ್ನ್ ಅಂದರೆ ಇಲ್ಲಿ ಅನ್ನ ಮುದ್ದೆ ಆಗಿದ್ದರೆ ಚಿತ್ರಾನ್ನ ಟೇಸ್ಟ್ ಆಗಲ್ಲ. ಸೊ ಅನ್ನನ ಉದುದುರಾಗಿ ಮಾಡಿಕೊಂಡು ಗಂಟಿಲ್ದಂತೆ ಎಲ್ಲ ಬಿಡಿಸ್ಕೊಂಡು ಒಂದು ಬೌಲಿಗೆ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಗ್ಗರಣೆನ ಹಾಕಿ ಕಲಿಸ್ಕೋಬೇಕು. ಇದು ಚೆನ್ನಾಗಿ ಅನ್ನಕ್ಕೆಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೋಬೇಕು. ಅನ್ನದ ಪ್ರಮಾಣ ನೋಡಿಕೊಂಡು ಎಷ್ಟು ಒಗ್ಗರಣೆ ಬೇಕೋ ಅಷ್ಟು ಹಾಕಿ ಚೆನ್ನಾಗಿ ಅನ್ನನ ಮಿಕ್ಸ್ ಮಾಡಬೇಕು. ಅನ್ನದಲ್ಲಿ ಗಂಟಿಲ್ಲದೆ ಇರೋ ಹಾಗೆ ನೀಟಾಗಿ ಚಿತ್ರಾನ್ನನ ಕಲಿಸ್ಕೋಬೇಕು. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ತಗೊಂಡು ಅದನ್ನು ಒಂದು ಮುಷ್ಟಿಯಷ್ಟು ತಗೊಂಡು ಚಿತ್ರಾನ್ನಕ್ಕೆ ಹಾಕಬೇಕು. ಈ ನಾವು ಮಾಡಿರೋ ಒಗ್ಗರಣೆ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಮೂವತ್ತಕ್ಕೂ ಜಾಸ್ತಿ ಜನ ತಿನ್ನುವಷ್ಟು ಒಗ್ಗರಣೆ ಇದೆ. ನೀವು ಅನ್ನನ ಹೇಗೆ ಮಾಡ್ತೀರಾ, ಈ ರೀತಿ ಉದುದುರಾಗಿ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದ್ರ ಮೇಲೆ ಈ ಚಿತ್ರಾನ್ನ ಇನ್ನೂ ಟೇಸ್ಟ್ ಆಗುತ್ತೆ. ಈ ರೀತಿ ನಾನು ಯಾಕೆ ಶೇಂಗಾನ ಎತ್ತಿಟ್ಟಿದ್ದೆ ಮೊದಲೇ ಅಂತಂದರೆ, ಶೇಂಗಾ ಕ್ರಿಸ್ಪ್ನೆಸ್ ಹೋಗ್ಬಿಡುತ್ತೆ ಅದರಲ್ಲೇ ಬೇಯಿಸಿದ್ರೆ, ಒಗ್ಗರಣೆಯಲ್ಲೇ ಬೇಯಿಸ್ಬಿಟ್ರೆ ಆ ಕ್ರಿಸ್ಪ್ನೆಸ್ ಹೋಗುತ್ತೆ. ಈ ರೀತಿ ಮೇಲೆ ಹಾಕೋದ್ರಿಂದ ಶೇ ಶೇಂಗಾ ಚಿತ್ರಾನ್ನದ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈ ರೀತಿ ಕೊತ್ತಂಬರಿ ಸೊಪ್ಪಿಂದ ನಾವು ಗಾರ್ನಿಷ್ ಮಾಡಿ ಮಿಕ್ಸ್ ಮಾಡಿದ್ರೆ ಈ ಚಿತ್ರಾನ್ನ ಸವಿಯೋಕೆ ಸಿದ್ಧ ಆಗಿದೆ. ತುಂಬಾ ಟೇಸ್ಟಾಗಿರುತ್ತೆ. ಆ ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೊದಲೇನೂ ಸಹ ನೀವು ಮಾಡಿ ಫ್ರಿಜ್ಜಲ್ಲಿ ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ತುಂಬಾ ಚೆನ್ನಾಗಿರುವಂಥ ಚಿತ್ರಾನ್ನದ ಗೊಜ್ಜಿದು.
ಉಪ್ಪು, ಖಾರ, ಹುಳಿನ ಈ ಚಿತ್ರಾನ್ನಕ್ಕೆ ಸಮ ಪ್ರಮಾಣದಲ್ಲಿ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಕ್ರಿಸ್ಪಿಯಾಗಿರುವಂತಹ ಶೇಂಗಾ ಮತ್ತು ಕಡಲೆಬೇಳೆ ಎಲ್ಲ ಇನ್ನೂ ಡಬಲ್ ಟೇಸ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ, ಮನೇಲಿ ಇರುವಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಸೂಪರ್ ಆಗಿರೋ ಚಿತ್ರಾನ್ನನ ಹೇಗೆ ಮಾಡಿದ್ವಿ ಅಂತ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.